ಆಸಂಗಿ ಮಡ್ಡಿ ಮೇಲೆ ಹೋಗಿ ಕೊಂತವ್ರ ಕೈವಶ ಆಗ್ಬೇಕಾದ್ರೆ ಪ್ರಾರಬ್ಧದಾಗ ಹಂಗ ಬರ್ತದ. ಓ ಮಹಾರಾಜ, ಪ್ರಾರಬ್ಧದಾಗ ಬರ್ತದ.
ಎಲ್ಲ ಏನ್ ಹೇಳಿದ್ರಿಪ್ಪ ಅಪ್ಪ ಅವರು?
ಏನ್ ಹೇಳಿದ್ರ ಅಂತ ಕೇಳಿದ್ರ, ಪರಸು ಪೂರಾ ಹುಚ್ಚರಿ ಆಗ ಬೇಡ, ಶಾಣರಿ ಆಗ, ಅರವುಚಾಗಿ ನನ್ನ ಎದುರು ನನ್ನ ಕ್ಷೇತ್ರ
ಹಾ, ಹುಚ್ಚರಿ ಆಗು ಸುಕ್ಷೇತ್ರ.
ಈ ಕೆರೂರು ಗ್ರಾಮದಲ್ಲಿ
ಏನಾಯ್ತ್ರಿಪ್ಪ?
ನನ್ನಪ್ಪ ಅಮಶದ ಮುತ್ತನ ಒಂದು ಪೌಳಿ ಒಳಗೆ ಬಂದು ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲ ಅಭಿಮಾನಿಗಳಿಗೆ ಕೂಡ ಇನ್ನೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಹಾ, ಹೌದು, ಸಲ್ಲಿಸುತ್ತಾ
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥ ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರೆ ನಿಂಗಣ್ಣ,
ಏನ್ ಹೇಳ್ತಾರಿಪ್ಪ?
ವೇಳೆಯ ಗುಣ ಕೋಳಿ ಬಲ್ಲದು,
ಹೌದು,
ಮಧುರ ಗುಣ ಇರಿಬಿ ಬಲ್ಲದು, ವಾಯುಗುಣ ಸರ್ಪ ಬಲ್ಲದು, ಗೋತ್ರದ ಗುಣ ಕಾಗಿ ಬಲ್ಲದು ಅಂತ ಹೇಳ್ಯಾರ ಅವ್ರು.
ಬಲ್ಲದು. ಹಿಂಗ್ ಹೇಳಿದ್ರಿ ಹೆಂಗ್ರಿಪ್ಪ ಇದು?
ವೇಳೆಯ ಗುಣ ಕೋಳಿ ಬಲ್ಲದು ಅಂದ್ರ ಕೋಳಿ ಕಾಲಾಗ ಯಾರು ಗಡ್ಯಾರ ಕಟ್ಟಿಲ್ಲ.
ಹಾ ಹಾ, ಕಟ್ಟಿಲ್ಲ ಕೋಳಿ ಕಾಲಾಗ.
ಟೈಮ್ ನಾಲ್ಕೂವರೆ ಐದು ಗಂಟೆ ಆಯ್ತಂದ್ರ ಟೈಮ್ ಹಚ್ಚದಂಗ ಕೂಗುತ್ತೈತಿ ಕೋಳಿ ಜಾತಿ.
ಹಾ ಹಾ, ಹೌದು ಹೌದು, ಚಲೋ ಹೇಳ್ತೀರಿ ಅದೆಲ್ಲ, ಚಲೋ ಹೇಳ್ತೀರಿ.
ಆ ಯಾಕ?
ಮಂದಿನೂ ಕೂತ್ ಕೇಳಕತ್ತೈತಿ, ತಾಯಾಮ್ ಹಚ್ಚದಂಗ ಕೂಗ್ತೈತಿ ಕೋಳಿ ಜಾತಿ ಅಂತ ಹೇಳ್ತೀರಿ.
ಹಾ, ಕೋಳಿ ಕೂಗುತ್ತದ ನಾ ಹೇಳಿದ.
ಹಾ ಹಾ, ಕೋಳಿ ಕೂಗಲ್ರಿ ಸರ, ಹುಂಜು ಕೂಗ್ತದ ಯಾಕ್ರಿ?
ಹಾ,
ತಲೆ ಸುದ್ದದಲ್ಲತ್ತೀನಿ ನಿಮ್ಮದು.
ನಿನ್ನ ಮಂದಿನೂ ಭಾಳ ಅದ, ನಗಲಾಕತ್ತನ ಜರ ಹೆಚ್ಚಿಗೆ ಮಾಡ್ತಾ ಹೇಳತ್ತೀವಿ.
ಹೌದು,
ಕೋಳಿ ಕೂಗಂಗಿಲ್ಲ, ಹುಂಜು ಕೂಗ್ತದ.
ಹುಂಜು ಕೂಗ್ತದ ನಸ್ಕಿನಾಗ ನಾಲ್ಕು ಗಂಟೆಕ್.
ಏಯ್, ನಿನಗೆ ನಾ ಮಾತು ಕೇಳ್ತೀನಿ.
ಹಾ, ಏನ್ರಿ ಅದು?
ನಾವು ಕೋಲಾರ ಮೇಲೆ ಹಾಯ್ದು ಬರ್ಲಾತಿದ್ದೆವು.
ಹೌದು ಹೌದು,
ಬೀಳಿಗ್ಯಾಗ ನಮ್ಮ ದೋಸ್ತ ಕರಿಯಪ್ಪಣ್ಣ ಅಂತೇಳಿ ಅದಾನ.
ಅದಾನ.
ಈ ಭಾಗದಾಗ ನಾವು ಅವನು ಬೀಳಿಗೆ ಮೇಲೆ ಹಾಯ್ದು ಬಂದೇವು ಅಂದ್ರೆ ಅವ ಚಹಾ ಕುಡಿಸ್ಲಾರ್ದೆ ನಮಗ ನಿಮ್ಗೆ ಕಳ್ಸೋದಿಲ್ಲ.
ಹೌದು ಹೌದು ಹೌದು, ಹಾ,
ಹಾ, ಅವ ಚಹಾ ಕುಡಿಸಿ ಕಳಿಸ್ಲಾಕ ನಮ್ಮ ಗಾಡಿ ತರಬದ,
ತರ್ಬದ.
ತರಿಬಿ ಚಹಾ ಕುಡಿಸ್ಲಾಕತ್ತ.
ಹೌದು ಹೌದು, ಯಾನತ್ರಿ?
ಅವನಿಗೆ ನೀ ಕೇಳ್ದಿ, ಕರಿಯಪ್ಪಣ್ಣರ ಮೊದಲು ನಿಮ್ಮದು ಹೈನುಗಾರಿಕೆ ಚಲೋ ಅದ ತಿಳ್ಕೊಂಡು ಹನ್ನೆರಡು ಎಮ್ಮೆ ಕಟ್ಟಿದ್ರಿ, ಮತ್ತು ಇನ್ನ ಎಮ್ಮೆ ಆಟೆ ಅದಾವ ಏನೋ ತೆಗೆದ್ರಿ ಹೆಚ್ಚು ಮಾಡ್ರಿ ಅಂತ ನೀ ಕೇಳ್ದಿ.
ಹೌದು ಹೌದು ಹೌದು, ಕೇಳ್ದೆ ಅಲ್ರಿ.
ಅದಕ್ಕೆ ಅವ ಹೇಳ್ದ, ಹೈನುಗಾರಿಕೆದ ಉತ್ಪನ್ನ ಚಲೋ ಅದ್ರಿ, ಮತ್ತೆ ಮೂರು ಎಮ್ಮೆ ಹಾಕಿ ಹದಿನೈದು ಎಮ್ಮೆ ತಯಾರು ಮಾಡಿನ ಅಂತ ಹೇಳ್ದವ.
ಹಾ, ಹೌದು ಹೌದು ಹೌದು,
ಖರೆ ಎಮ್ಮೆ ಕೇಳ್ದಿ, ಕ್ವಾಣ ಯಾಕೆ ಕೇಳಿಲ್ಲ ಅವನಿಗೆ?
ಹಾ, ಅವು ಕ್ವಾಣಗಳು ಎಮ್ಮಿ ಜಾತಿನೇ ರೀ.
ಹುಚ್ಚು ಸೊಳ್ಳೆ ಮಗನ, ಹಂಗೆ ಹುಂಜನು ಕೋಳಿ ಜಾತಿನ ಮೊದಲು ತಲೆಯಾಗಿರ್ಲಿ.
ಹೌದು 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 ಹೌದು
ಮಧುರ ಗುಣ ಇರಿಬಿ ಬಲ್ಲದು,
ಹೌದು,
ಇರಿಬಿಗೆ ಮೂಗಿಲ್ಲ.
ಮೂಗಿಲ್ಲೇನ್ರಿ ಇರಿಬಿಗಿ?
ಇಲ್ಲ.
ಹಾ ಹಾ,
ಮಾವಿನ ಗಿಡದ ಬಡ್ಡಿಗೆ ಹೋಗಿ ಇರಿಬಿ ನಿತ್ತಂದ್ರೆ ಯಾವ ಟೊಂಗೆದಾಗ ಕಾಯಿ ಹಣ್ಣಾಗೈತೆ ಅನ್ನೋದು ತನ್ನ ಬಾಯಿಲಿಂದ ಕಂಡು ಹಿಡಿತೈತಿ ಇರಿಬಿ ಜಾತಿ ಅಂತ ಜ್ಞಾನ ಪರಮಾತ್ಮ ಅದರಲ್ಲಿ ಕೊಟ್ಟಾನ.
ನಿತ್ತಂದ್ರ ಹಾ ಕೊಟ್ಟಾನ್. ಹೌದು ಹೌದು, ಹಾ,
ಇನ್ನ ವಾಯುಗುಣ ಸರ್ಪ ಬಲ್ಲದು, ಹಾವಿಗೆ ಕಿವಿ ಇಲ್ಲ.
ಇದು ಹೆಂಗ್ರಿ? ಕಿವಿ ಇಲ್ಲೇನ್ರಿ ಹಾವಿಗೆ?
ಇಲ್ಲ.
ಮತ್ತೆ ಹೆಂಗ್ ಗುರ್ತಾಗ್ತದ್ರಿ?
ಮನುಷ್ಯ ಬರ್ತಕ್ಕಂಥ ಶಬ್ದ ಹೆಂಗ ಕಂಡು ಹಿಡಿತೈತಪ್ಪ ಅಂತ ಕೇಳಿದ್ರೆ, ಹಾವು ನಾಲಿಗೆ ತೆಗೆದ ಭೂಮಿಗೆ ಹಚ್ಚತಂದ್ರ ಮನುಷ್ಯ ಬರ್ತಕ್ಕಂಥ ಶಬ್ದ ತನ್ನ ನಾಲಿಗೆಲಿಂದ ಕಂಡು ಹಿಡಿತೈತಿ ಹಾವಿನ ಜಾತಿ ಅಂತ ಜ್ಞಾನ ಪರಮಾತ್ಮ ಅದರಲ್ಲಿ ಕೊಟ್ಟಾನ.
ಹೆಂಗ್ ಕಂಡು ಹಿಡಿತೈತ್ರಿ ಅದು? ಹಸ್ತಂದ್ರ ಕೊಟ್ಟಾನ್. ಹೌದು ಹೌದು ಹೌದು, ಹಾ,
ಇನ್ನ ಗೋತ್ರದ ಗುಣ ಕಾಗಿ ಬಲ್ಲದು.
ಇದು ಹೆಂಗ್ರಿ ಗೋತ್ರದ ಗುಣ ಕಾಗಿ ಬಲ್ಲದು?
ಮುಂಜಾನೆ ಎದ್ದು ಮನೆ ಕುಂಬಿ ಮೇಲೆ ಕೂತು ಕಾಗಿ ಒದರ್ಲಾತಂದ್ರ ಮನ್ಯಾಗ ಹಿರಿಯರ್ ಅತ್ತಾರ.
ಹಾ ಹಾ ಯಾನತ್ತಾರ?
ಇಂದ ನಮ್ಮ ಮನೆ ಕುಂಬಿ ಮೇಲೆ ಕೂತು ಕಾಗಿ ಒದರ್ಲಾತಂದ್ರ ಬೀಗರು ಬರ್ತಾರ ಅಂತೇಳಿ, ಬೀಗರು ಬರ್ತಾರ ಅಂತೇಳಿ ಮನ್ಯಾಗ ಹಿರಿಯರ್ ಅಂದ್ರಪ್ಪ ಅಂದ್ರ ಅವತ್ತು ಬೀಗರು ಬರ್ತಾರಲ್ಲ, ಅವತ್ತು ಬಂದೇ ತೀರ್ತಾರ.
ಬರ್ತಾರ ಬರ್ತಾರ ಹಾ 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 ಹಿಂಗ ನೆನಪಾತೈತ್ರಿ.
ಹಾ,
ಇವತ್ತು ಮನಿ ಕುಂಬಿ ಮ್ಯಾಲ ಕೂತು ಕಾಯಿ ಹೋದ್ರತು ಬೀಗರು ಬರ್ತಾರ.
ಬರ್ತಾರ.
ಮತ್ತೆ ಈ ಕೇರೂರು ಬಸ್ ಸ್ಟ್ಯಾಂಡ್ನಾಗ ಕೂತ್ ಹೋಗಿರ್ತಾವಲ್ಲ, ಅಲ್ಲಿ ಯಾರು ಬರ್ತಾರ?
ಹಾ ಹಾ ಇದು ನಿನ್ನ ಪ್ರಶ್ನೆ ಐತಿ.
ಹಾ, ಬಸ್ ಸ್ಟ್ಯಾಂಡ್ನಾಗ ಹೋದಿರ್ತಾವ ಕಾಗಿ.
ಏ ಹುಚ್ಚ, ಕಾಗಿ ಒಂದ ಅನ್ನದಗಳನ್ನ ಕಂಡು ಕೂಗುವುದು ತನ್ನ ಬಳಗೆಲ್ಲ.
ಹಾ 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 ಹಾ
ಒಂದು ಅನ್ನದಗಳು ಬಿದ್ದಿತ್ತಂದ್ರೆ ಕಾಗಿ ಜಾತಿ ತನ್ನ ಬಳಗಕ್ಕೆಲ್ಲ ಕೂಗಿ ಕರ್ಕೊಂಡ್ತಿತ್ತೋ, ನಿಮಗೈತೆ ತುರುಲೈತಿನ ಜಾತಿ ಕಾಗಿ ಅಲ್ಲ.
ಅಲ್ಲ ಹೌದು ಹೌದು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಬಹಳ ಒಳ್ಳೆಯ ಸಂಘಗಳನ್ನು ಇವತ್ತಿನ ದಿವಸ ನಮ್ಮ ಜೊತೆಯಲ್ಲಿ ಕೂಡಿಸಿರಿ.
ಹಾ, ಕೂಡ್ಸಿರಿ. ಹೌದು ಹೌದು.
ಒಳ್ಳೆ ಹಿರಿಯರ ಸಂಘದ ಅವರೊಂದು ಮಾತು ಹೇಳಿದ್ರ, ಪೂರಾ ಹುಚ್ಚರೇ ಆಗ್ಬೇಕ, ಇಲ್ಲ ಪೂರಾ ಶಾಣೆರೇ ಆಗ್ಬೇಕು.
ಹಾ, ಏನತ್ರಿಪ್ಪ? ಹಾ, ಹಿಂಗ ಹೇಳಿದ್ರಿ ಅವರು.
ಬಹಳ ಅದ್ಭುತ ಮಾತ.
ಹಾ,
ಪೂರಾ ಹುಚ್ಚರೇ ಆಗ್ಬೇಕು, ಇಲ್ಲ ಪೂರಾ ಶಾಣೆರೇ ಆಗ್ಬೇಕು.
ಕರೆ ಅದ.
ಅರವುಚ್ಚಾಗಿ ನಿತ್ತಂದ್ರೆ ಹೇಳಾಕ ಏನೋ ಬರುದಿಲ್ಲ ಅಂದ್ರು, ಹೇಳಾಕ ಬರುದಿಲ್ಲ ಅಂದ್ರು.
ಬರುದಿಲ್ಲ ಹತ್ತಾರ ಅವ್ರು, ಬರುದಿಲ್ಲೇನು? ಹೌದು
ಯಾಕಂತ ಕೇಳಿದ್ರೆ ಅವರು ಪಕ್ಕಾ ತಿಳುವಳಿಕೆಯವ್ರು ಅದಾರ, ಶಾಣೆ ಮಂದಿ ಅದಾರ, ಅವರು ಪಕ್ಕಾ ಶಾಣೆಯರ್ ಅದಾರ.
ಹೌದು ಹೌದು ಹೌದು.
ನಾವೇನದೇವ ಅಂತ ಕೇಳಿದ್ರ ಈ ಕಡೆ ಹುಚ್ಚುನೂ ಅಲ್ಲ, ಈ ಕಡೆ ಶಾಣೆನೂ ಅಲ್ಲ, ಅರೋಚ ಮನುಷ್ಯ ನಾದಿನ ಪುಣ್ಯಾತ್ಮರೇ.
ಅರುಚಿ ಶಾಣ್ಯಾರು ಅಲ್ಲ. ಹೌದು.
ನಾವೊಂದು ಮಾತು ಹೇಳಿದ್ದ, ಏನು ಮಾತಾಡಿದ ಅಂತ ಕೇಳಿದ್ರ,
ಏನ್ ಹೇಳಿದ್ರಿಪ್ಪ? ಹಾ,
ಮುಪ್ಪ ವಯಸ್ಸಾದ ಬಳಿಕ ಹಡದ ತಾಯಿ ತಂದಿಗೆ ಹೊಟ್ಟೆ ತುಂಬ ಅನ್ನ ಹಾಕಿ ಜೋಪಾನ ಮಾಡ್ರಿ.
ಆದ ಬಳಿಕ ಹಾ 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 ಹಾ
ಯಾಕೆ ಜೋಪಾನ ಮಾಡ್ಬೇಕಂದ್ರೆ ತಾಯಿ ತಂದೆ ನಮಗೆ ನಿಮ್ಗೆ ಹಿಂಗೆ ಸಂರಕ್ಷಣೆ ಮಾಡ್ಯಾರ.
ಹೌದು.
ಮುಪ್ಪಿನ ಕಾಲಕ್ಕೆ ತಾಯಿ ತಂದೆಗೆ ನೀವು ಏನು ಹೇಳ್ಬೇಕಂತ ಕೇಳಿದ್ರೆ ಏನು ಹೇಳ್ಬೇಕಂದಿದ್ದೇನ?
ಏನ್ ಹೇಳ್ಬೇಕಂದಿದ್ರಿಪ್ಪ?
ತಾಯಿ ತಂದೆ ನನ್ನ ಸಂಸಾರಕ್ಕಾಗಿ, ನನ್ನ ಪ್ರಪಂಚಕ್ಕಾಗಿ ನೀವು ರಗಡ ದುಡಿದಿರಿ, ಇನ್ನು ಮ್ಯಾಲ ನೀವು ದುಡಿದು ಬ್ಯಾಡ, ನೀವು ಮನ್ಯಾಗ ಕುಂದ್ರಿ, ನಿಮಗೆ ಬೇಡಿದ್ದೆ ತಂದು ಹಾಕ್ತೀನಿ ತಿಳ್ಕೊಂಡು ತಾಯಿ ತಂದೆನ ಮನ್ಯಾಗ ಇಟ್ಟ ಆ ತಾಯಿ ತಂದೆ ಏನು ಬೇಡ್ತಾರ ನೋಡಿ, ಬೇಡಿದ್ದೆ ತಂದು ಹಾಕಿದವರು ತಾಯಿ ಮಕ್ಕಳು.
ತಂದೆ. ಹೌದು, ಕಾಗಿ ದುಡಿದಿರಿ, ಬ್ಯಾಡ. ಹಾ, ಹೌದು. ತಾಯಿ ಮಕ್ಕಳು.
ಇರ್ಲಿಕ್ಕಂದ್ರೆ ನಾಯಿ ಕಿತ ಕಡಿ ಮಕ್ಕಳು ಅಂತ ಹೇಳಿದ್ದನ.
ಹೌದು ಹೌದು, ಹಿಂಗೆ ಹೇಳಿದ್ ಕರೆ ಅದ.
ಇದು ಮಾತೇನು ತೆಗೆದು ಹಾಕು ಮಾತಲ್ಲ, ಹಿಂಗೆ ಹೇಳಿದ್ದೇನ ಕರೆ ಅದ.
ಹೌದು.
ಇದಕ್ಕ ನಮ್ಮ ಮಹಾರಾಜರು ಬಂದ್ರ ಬಂದು ಇದಕ್ಕೆ ಹೆಂಗ ಅಡ್ಡಿ ತಂದ್ರ ಅಂತ ಕೇಳಿದ್ರ, ಪರಸು ಇಟ್ಟೆಲ್ಲ ಶಾಣೆತನದಿಂದ ಹೇಳಾಕತ್ತಿದಿ, ನಮ್ಮ ಬಿಜಾಪುರದ ಬುದ್ಧಿಜೀವಿ ಸಿದ್ದೇಶ್ವರ ಅಪ್ಪಾಜಿಯವರು ತಾಯಿ ತಂದೆನ ನೋಡ್ಲಿಲ್ಲ, ಸಿದ್ಧಾರೂಢರು ತಾಯಿ ತಂದೆನ ನೋಡ್ಲಿಲ್ಲ, ಹಿಂಗ ಸಾಕಷ್ಟು ಸಂತರ ತಾಯಿ ತಂದೆನ ನೋಡಿಲ್ಲ.
ಹಾ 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 ಪರ್ಸು ಹಾ ಹಾ ನೋಡಿಲ್ಲ. ಹಾ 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 ಹಾ
ಅವ್ರಿಗೇನು ತಾಯಿ ಮಕ್ಕಳತ್ತಿದ್ವೋ
ಏನು ನಾಯಿ ಮಕ್ಕಳತ್ತಿದ್ಯೋ?
ಏನ್ ಹತ್ತಿದಂತಕ್ಕಂಥ ಮಾತನ್ನ ಈ ಸಭಾದಾಗ ಇಟ್ಟಾರ, ಇದಕ್ಕೆ ನಂದು ಒಪ್ಪಿಗೆ ಅದ.
ಹೌದು.
ನಾನು ನಿಮ್ಮನ್ನ ಕೇಳ್ತೀನಿ, ನೀವು ಪರಿಪೂರ್ಣ ಶಾಣೆ ಮನುಷ್ಯ, ನಾ ಸ್ವಲ್ಪ ಹುಚ್ಚದೀನಿ, ಅರಹುಚ್ಚದೀನಿ.
ಏನ್ರಿಪ್ಪ? ಅರುವಚ್ಚದಿರಿ. ಹೌದು.
ಈ ಕೂತಿರ್ತಕ್ಕಂಥ ಜನತಾಕ ನಾ ಮೊದಲು ಏನು ಹೇಳಿದ, ನನ್ನ ಸಂಸಾರಕ್ಕಾಗಿ ನನ್ನ ಪ್ರಪಂಚಕ್ಕಾಗಿ ನೀವು ರಗಡ ದುಡ್ದಿರಿ, ಇನ್ನ ದುಡಿಬ್ಯಾಡ್ರಿ ಅಂತ ತಿಳ್ಕೊಂಡು ಮಕ್ಕಳಿಗೆ ಹೇಳ್ರಿ ಅಂದಿದ್ದು.
ಏನ್ ಹೇಳಿರಿ? ಹಾ ದುಡ್ದಿರಿ.
ಇವ್ರು ಯಾರ ಪ್ರಪಂಚಕ್ಕಾಗಿ ದುಡ್ದಾರ ನೋಡ, ಅವ್ರಿಗೆ ಹೇಳತ್ ಹೇಳಿದ ನಾನು.
ಹೌದು ಹೌದು.
ಇವ್ರು ಹುಟ್ಟಿದಗಳೇ ಮನೆ ಬಿಟ್ಟು ಹೋಗಿ ಸನ್ಯಾಸಿ ಆಗ್ಯಾರ, ಇವ್ರಿಗೆ ಹೇಳಿದೇನ್ರಿ ನಾನು?
ಹಾ ಹಾ
ಸಿದ್ದೇಶ್ವರ ಅಪ್ಪಾಜರಿಗೆ ಸಿದ್ಧಾರೂಢರಿಗೆ ಅಂದಿನೇನ್ರಿ ನಾನು?
ಇಲ್ಲ ಇಲ್ಲ
ಸಿದ್ಧಾರೂಢರ ಲಗ್ನ ಮಾಡ್ಯಾರ ಏನ?
ಇಲ್ಲ
ಸಿದ್ಧ ಸಿದ್ದೇಶ್ವರ ಅಪ್ಪಾಜಿ ಅವ್ರದ್ದು ಲಗ್ನ ಮಾಡ್ಯಾರ ತಾಯಿ ತಂದಿ, ಅವ್ರ ಸಂಬಂಧ ಏನು ದುಡ್ದಾರ?
ಇಲ್ಲ ಇಲ್ಲ ಇಲ್ಲ.
ಅವರು ಹುಟ್ಟಿದಗಳನ್ನೇ ಮನೆ ಬಿಟ್ಟು ಕಡ್ಯಾಕಾಗಿ ಹೋಗ್ಯಾರ.
ಹೋಗ್ಯಾರ.
ಜಗತ್ತಿನ ಅವರಿಗೆ ತಾಯಿ ತಂದಿ ಅಂದದ.
ಹಾ ಹಾ
ಮತ್ತ ಅಂಥವ್ರನ್ನ ತಂದು ಇಂಥದ್ದು ಹೋಲಿಸಿ ಮಾತಾಡ್ತೀರಿ ಅಂದ್ರೆ ನಿಮ್ಮಾಟ ಶಾಣ್ಯರ ಜಗತ್ತಿದಾಗ ಯಾರು ಇಲ್ಲ ನನಗೆ ಅನ್ಸ್ಲಾಗ್ತದೆ ಇವತ್ತು.
ಅಂದ್ರಿ ಇವ್ರು ಹೇಳಲ್ಯಾಕ್ರಿ, ತಾಯಿ ತಂದಿನೇ ನೋಡ್ಬಾರ್ದು, ಹೋಗ್ರಿ ಹೋಲೆ ಕಡೆತಾರ ಅವರು.
ಹೆಂಗ್ರಿ ಮಹಾರಾಜರ ಹಿಂಗೆ ಹೆಂಗ್ ಮಾತಾಡ್ಲತ್ತೀರಿ?
ಒಟ್ಟು ತಾಯಿ ತಂದೆ ನೋಡ್ಬಾರ್ರಿ, ನಮ್ಮ ಮಹಾರಾಜರ ಮಾತು ಕೇಳಿ. ಯಾಕೆ ಶಾಣ್ಯರದಾರ ಅವರು.
ನೀ ಸಾವಕಾಶ. ಮನುಷ್ಯನಲ್ಲಿ ಶಾಣೆತನ ಇರ್ಬೇಕ, ಅತಿ ಶಾಣೆತನ ಆಗ್ಬಾರ್ದು.
ಹಾ ಹೌದು. ಹಾ, ಅತಿ ಶಾಣ್ಯರಾಗಬಾರ್ದಂತ.
ಶಾಣ್ಯರ್ ಇರ್ಬೇಕ.
ಹೌದು ಹೌದು.
ಇವೇನು ಸಣ್ಣ ಅದಾವ, ಇಕ್ಕರ ಮುಂದೆ ನಾ ಯಾನ್ರೆ ಮಾತಾಡಿದ್ರೆ ನಡೀತದ, ಹಿಂಗೂ ಶಾಣೆತನ ಭಾಳ ತೋರಿಸ್ಬಾರ್ದು.
ಹಾ ತೋರಿಸ್ಬಾರ್ದಂತ.
ನಾ ಏನು ಮಾತಾಡಿದ ಮೊದಲು ಮಾತಾಡ್ತಕ್ಕಂಥ ಮಾತು ನಂದು ಏನದ, ತಾಯಿ ತಂದೆ ಆಜ್ಞೆದೊಳಗಿದ್ದ ಲಗ್ನ ಆಗಿ ಮಕ್ಕಳ ಮೊಮ್ಮಕ್ಕಳನ್ನ ಹಡದ ಈ ಪ್ರಪಂಚ ಹುದಿಲಿನೊಳಗೆ ಯಾರು ಒದ್ದಾಡ್ಯಾರ ನೋಡ ಅವರಿಗೆ ತಾಯಿ ತಂದೆ ನೋಡಿ ತಿಳಿದ ನಾ ಸಿದ್ದೇಶ್ವರ ಅಪ್ಪಾಜಿ ಹೇಳಿಲ್ಲ ನಾನು.
ಹಾ ಹಾ ಹಡದ. ಹೌದು ಹೌದು ಹೌದು
ಇಲ್ಲ ಪರಸು ಮಾಸ್ತರ್ನಿಂದ ತಪ್ಪಾಗ್ತೈತಿ, ಸಿದ್ಧಾರೂಢರಿಗೆ ಸಿದ್ದೇಶ್ವರ ಅಪ್ಪಾಜಿ ಅವ್ರಿಗೆ ಇಂಥವ್ರಿಗೆ ನೀವು ತಾಯಿ ತಂದಿನ ನೋಡತ್ತೇಳಿ ಹೇಳಿದಂತ ಈ ಸಭಾ ಅಂತಂದ್ರೆ ಅವ್ರ ಕೂಡ ಕೂಡ ನಾನು ನಿಮ್ಮ ಟಾಳಿ ಹೊಡೆದು ಹೋಗ್ತೇನೆ, ಹಂಗೆ ಹೋಗುದಿಲ್ಲ.
ಹೌದು.
ಹ ಸುಮ್ಮ ಯಾಕಂತ ಕೇಳಿದ್ರೆ ಇವ್ರು ಮಾತಾಡೋದು ಹೆಂಗಾಗ್ಯದ ಗುರ್ತತನ, ಭಾಳ ಮಜಬೂತದ, ಹಿರಿಯರ್ ಅದಾರ, ದೊಡ್ಡವ್ರು ಅದಾರ, ಭಾಳ ಲೈನ್ ಹಿಡ್ಕೊಂಡ ಮಾತುಗಳನ್ನು ಆಡೋದದ.
ಹೆಂಗಾತತ್ರಿ? ಹಾ ಹಾ ಹೌದು ಹೌದು.
ಒಂದು ಪ್ರಯತ್ನ, ಇನ್ನೊಂದು ಪ್ರಾರಬ್ಧ.
ಪ್ರಯತ್ನ ಪ್ರಾರಬ್ಧ. ಹೌದು.
ಪ್ರಯತ್ನ ಮತ್ತು ಪ್ರಾರಬ್ಧ ವಿಷಯದೊಳಗೆ ಪ್ರಯತ್ನ ಹಿಡ್ಕೊಂಡ ಅವ್ರ ಪಾಲಿಗದ ಪ್ರಾರಬ್ಧ, ನನ್ನ ಪಾಲಿಗದ.
ಹಾ ಹಿಡ್ಕೊಂಡ ನಮ್ಮ ಪಾಲಿಗೆ ಅದ. ಹೌದು ಹೌದು
ನಾ ಸುಮ್ಮ ಟೊಂಗೆದಾಗ ಹಾರಿ ಕಡ್ಯಾಕಾಗಿದ್ದ ಮೊದಲಿನ ಸಂದಿಗೆ.
ಹೌದು ಹೌದು.
ಯಾಕೆ ಹಂಗೆ ಹಾರಿ ಕಡ್ಯಾಕಾಗಿದೆ ಅಂತ ಕೇಳಿದ್ರೆ, ಇವ್ರು ಎಲ್ಲೆಲ್ಲಿ ರಿಕ್ ಹಾಕೋತ ಬರ್ತಾರ ನೋಡೋ ಕಾಲಾಗ ಸುಮ್ಮ ಹಿಂಗೆ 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 ಟೊಂಗೆ ಹೊಡೆದ ಕಡ್ಯಾಕಾಗಿದ್ದ.
ಯಾಕೆ ಕಡೆ ಕಾದ್ರಿ ಹಂಗ? ಹಾ ಹೌದು.
ಅವ್ರಂದ್ರೆ ನನಗೆ, ಏ ಪರಸು ಹಿಂಗೆ ಮಾತಾಡೋದಿಲ್ಲ ಅಂದ್ರು.
ಯಾನಂದ್ರಿಪ್ಪ? ಏಯ್ ಹಾ ಹಾ
ಸುಮ್ಮ ಭೋಗ ಅನ್ಕೋತ ಹೋದ್ರೆ ಆಗೋದಿಲ್ಲ, ಭೋಗತ್ತ ಎದಕ್ಕೆ ಅನ್ಬೇಕ, ಮೊದಲು ಇದರ ಜ್ಞಾನ ನಿನಗೆ ಸಂಪೂರ್ಣವಾಗಿ ಬರ್ಬೇಕಂತಕ್ಕಂಥ ಮಾತನ್ನು ಹೇಳಿ ಭಾಳ ಅದ್ಭುತವಾಗಿ ಮಾತಾಡ್ಯಾರ.
ಆಗೋದಿಲ್ಲ. ಹೌದು. ಬರ್ಲಿ. ಹೌದು
ನಾ ಕೇಳ್ತೇನೆ ಅವ್ರಿಗೆ,
ಹೌದು ಹೌದು. ಹಾ ಏನಪ್ಪ ಏನ್ರಿಪ್ಪ ಅದು?
ಮನುಷ್ಯ ಹುಟ್ಟುಕಿತ ಮೊದಲೇ
ಮೊದಲೇ
ಮನುಷ್ಯ ಹುಟ್ಟುಕಿಂತ ಮೊದಲೇ ಇದರ ಪ್ರಾರಬ್ಧ ಬರದೇ ಭಗವಂತ ಈ ಧರಣಿಗೆ ಬಿಟ್ಟಾನ.
ಹಾ ಬಿಟ್ಟ.
ಇದು ಹೆಂಗ ನಡಿಬೇಕ? ಈ ಭೂಮಿ ಮ್ಯಾಲ ಬಂದ ತುಕಾರಾಮ ಮಹಾರಾಜ ಹಿಂಗೆ ಹಾಡಿಕೆ ಮಾಡ್ಬೇಕು, ಹಿಂಗೆ ಜಗತ್ತದಾಗ ಬೆಳಿಬೇಕ ತಿಳ್ಕೊಂಡ ನಿನ್ನ ಪ್ರಾರಬ್ಧದಾಗ ಹಿಂಗ ಬರದೇ ಕಳಿಸ್ಯಾನವ.
ಹಾ ಮೊದಲೇ ಕಳ್ಸ್ಯಾನ.
ಅವ ಬರದ ಕಳಿಸ್ಯಾನ ಅಂತೇಳಿ ನಿಂದ ಕೆಲಸ ಆಗ್ಯದ.
ಹೌದು.
ಈಗ ಸಾಕಷ್ಟು ಮಂದಿ ಡೊಳ್ಳಿನ ಪದ ಹಾಡೋರದಾರ, ಕರ್ನಾಟಕ ಮಹಾರಾಷ್ಟ್ರ ತುಂಬಾ ತುಂಬ್ಯಾರ.
ಹಾಡವ್ರದಾರ, ತುಂಬ್ಯಾರ.
ಮತ್ತು ಅಮೋಷದ ಮುತ್ತನ ಮಠ ಮನೆಯಾಗೂ ಹಾಡೋರದಾರ, ಮಾಳಂಗಿರ ಮಠ ಮನೆ ಒಳಗೂ ಹಾಡೋರದಾರ.
ಹೌದು.
ನೀವು ಬಂಜಾರ ಸಮಾಜದೊಳಗೆ ಹುಟ್ಟಿರಿ, ಬಂಜಾರ ಸಮಾಜದೊಳಗೆ ಹುಟ್ಟಿ ಹಾಲು ಮತದ ಗುರುವಿನ ಸೇವೆ ಮಾಡಿ ಜಗತ್ತೇ ನಿಮಗೆ ಮಹಾರಾಜ ಅನ್ಬೇಕಾದ್ರೆ ಮೊದಲ ಹಂಗ ನಿನ್ನ ಭೋಗದಾಗ ಬರದೇ ಕಳಿಸೋದು, ಓ ಮಹಾರಾಜ ಬರದೇ ಕಳಿಸೋದ.
ಹುಟ್ಟಿರಿ. ಹಾ ಹೌದು ಹೌದು.
ಹ ಮತ್ತೆ ಸುಮ್ಮ ಬಿಟ್ಟಾರ ಅನ್ನೋ ಬಂದಂಗ ಹಿಂಗ್ ಮಾತಾಡಿದ್ರೆ ನಡೀದಿಲ್ಲ.
ಹಾ ಹೌದು ಹೌದು.
ಸೂರಮ್ಮ ದೇವಿ ನಾ ಏನ್ ಹೇಳಿದ, ಬೀರ ದೇವರಿಗೆ ಮೋಸ ಮಾಡ್ಬೇಕಂತ ತಿಳ್ಕೊಂಡು ಕಳವಿ ನಾರಾಯಣಗೌಡ ರಗಡ ಪ್ರಯತ್ನ ಮಾಡ್ದ.
ಸೂರಮದೇವಿ ಏನ್ರಿಪ್ಪ ಮಾಡ್ದ?
ಅವನ ಪ್ರಯತ್ನ ಎಲ್ಲ ವಿಫಲ ಆಯ್ತ.
ಆಯ್ತು.
ಬೀರದೇವರ ಪ್ರಾರಬ್ಧದೊಳಗೆ ಹಿಂಗೆ ಬರ್ದಿತ್ತು, ಆರಣ್ಯದಾಗ ಬೆಳೆದ ದೇವರಾಗಲಿ ತಿಳ್ಕೊಂಡು ಬೀರಣ್ಣ ದೇವರ ಪ್ರಾರಬ್ಧದೊಳಗೆ ಬರ್ದಿತ್ತು ಅಂದ್ಕೊಂಡ್ರೆ ಹೇಳಿದ್ರ ಅವ್ರು, ಓ ಪರಸು ಹಿಂದ ಬಾ ಅಂದ್ರ ಅವ್ರು ನನಗೆ.
ಹೌದು. ಹಾ
ಹಿಂದ ಬಾ. ಹನ್ನೆರಡು ವರ್ಷ
ಹನ್ನೆರಡು ವರ್ಷ
ಹನ್ನೆರಡು ವರ್ಷ ಸೂರಮ್ಮ ದೇವಿ ಪ್ರಯತ್ನ ಮಾಡಿ ಬೀರಪ್ಪನ ಹಡದಳು.
ಹಡದಾಳ. ಹೌದು.
ಇದರಂತೆ ಮಾದ ಅಂದ್ರೆ ಮಲಕಾರ ಸಿದ್ಧ, ಮಲಕಾರ ಸಿದ್ಧನ ಕನಬಾಯ ಹಡಿಬೇಕಾದ್ರೆ ಮುತ್ಯ ಮುಮ್ಮೆಟ್ಟಿ ಗುಡ್ಡಕ್ಕೆ ಪ್ರಯತ್ನ ಮಾಡಿ ದುಡ್ಕೊಂಡೆ ಹಡದಳ ಅಂತ ಹೇಳ್ಯಾರ.
ಹಾ ಹಾ ಹಡಿಬೇಕಾದ್ರ
ನೀವೆಲ್ಲರೂ ಕೇಳಿರಿ.
ಕೇಳಿರಿ.
ನಾ ಕೇಳ್ತೇನೆ ನಿಮಗ, ಕನಬಾಯಿ ಪ್ರಯತ್ನ ಮಾಡಿ ದುಡ್ದಾಳ, ಕನಬಾಯಿ ಪ್ರಯತ್ನ ಮಾಡಿ ದುಡ್ದಾಳ, ಕನ್ನವನೇ ಮಲಕಾರ ಸಿದ್ಧನ ಹಡದಾಳ.
ಏನ್ರಿದು? ದುಡ್ದಾಳ ದುಡ್ದಾಳ. ಹಾ
ನಾ ಇಲ್ಲ ಅಂದ್ರೆ ಅದು ಇಲ್ಲ ಆಗುದಿಲ್ಲ.
ಆಗುದಿಲ್ಲ.
ಕನಬಾಯಿ ಪ್ರಯತ್ನ ಮಾಡಿ ಗುಡ್ಡದ ಮುತ್ಯಾಗ ದುಡ್ಕೊಂಡು ಮಲಕಾರ ಸಿದ್ಧನ ಹಡದಳು.
ಹಡದಳು.
ಹದಿಮೂರು ದಿವಸದ ಕಂದ ತೊಟ್ಟಲ ಹಾರಿ ಆಸಂಗಿ ಮಡ್ಡಿ ಮೇಲೆ ಹೋಗಿ ಕೊಂತವ್ರ ಕೈವಶ ಆಗ್ಬೇಕಾದ್ರೆ ಪ್ರಾರಬ್ಧದಾಗ ಹಂಗ ಬರ್ತದ. ಓ ಮಹಾರಾಜ, ಪ್ರಾರಬ್ಧದಾಗ ಬರ್ತದ.
ಎಲ್ಲ ನಿಮ್ಮ ಕತಿ?
ಕನಬಾಯಿ ಕೈಯಾಗ ಮಗ ಆಡ್ಬೇಕಾಗಿತ್ತಲ್ಲ, ಕೊಂತವನ ಬಲ್ಯಾಕ ಯಾಕೆ ಹೋದ ಮಲಕಾರ ಸಿದ್ಧ?
ಹಾ ಹೌದು.
ಮಲಕಾರ ಸಿದ್ಧ ಕೊಂತವನ ಕೈವಶ ಆಗುದು ಪ್ರಾರಬ್ಧ ಬರ್ದದ ಬರ್ದದ ಹೇಳಿ ಕೊಂತವನ ಕೈಯಾಗ ಮಲಕಾರ ಸಿದ್ಧ ಹೋಗ್ಯಾನ.
ಬರ್ದದ. ಪ್ರಯತ್ನ ಮಾಡಿ ದುಡ್ದದಲ್ಲ.
ಪದ್ಮಾವತಿ ಹೇಳಿದಳು.
ಹಾ ಏನ್ ಹೇಳಿದ್ಲು?
ಪದ್ಮಾವತಿ ಏನ್ ಹೇಳಿದಳು? ಕೊಂತೆವ್ವ ಮುಮ್ಮೆಟ್ಟಿ ಗುಡ್ಡಕ್ಕೆ ಮೊದಲು ಹೋಗುತ್ತಾಳ, ಮೊದಲು ಹೋದ ಮೊದಲು ಯಾರು ಬರ್ತೀರಿ ಅವ್ರಿಗೆ ಫಲಸಂತಾನ ಕೊಡ್ತೀನಿ ಅಂತೇಳಿ ಮುತ್ಯಾಮೋಷದ ಹೇಳ್ಯಾನಿಲ್ರಿ. ಮೊದಲು ಗುಡ್ಡಕ್ಕೆ ಯಾರು ಬರ್ತೀರಿ ಅವ್ರಿಗೆ ಫಲಸಂತಾನ ಕೊಡ್ತೀನಿ ಅಂತ ಮುತ್ಯಾಮೋಷದ ಹೇಳ್ಯಾನ.
ಹೇಳ್ಯಾನ.
ಪದ್ಮಾವತಿಗೆ ಗೊತ್ತಾಗಿ ನಸಿಕಿನಾಗ ಪ್ರಯತ್ನ ಮಾಡಿ ಕನ್ನವ್ಗೆ ಎಬ್ಸ್ಯಾಳ.
ಹಾ
ಇನ್ನ ಕೊಂತೆ ಹೋಗಕ್ಕೆದಾಳ, ಆಕಿನಕಿಂತ ಮೊದಲು ನೀವು ಹೋಗ ತಿಳ್ಕೊಂಡು ಪ್ರಯತ್ನ ಮಾಡಿ ಪದ್ಮಾವತಿ ಎಬ್ಬಿಸಿ ಕೊನ್ ಕನಬಾಯಿನ ಕಳಿಸ್ಯಾಳ.
ಹೌದು. ಕಳಿಸ್ಯಾಳ,
ಕನಬಾಯಿ ಹೋಗಿ ಪ್ರಯತ್ನ ಮಾಡಿ ಫಲ ಪಡ್ಕೊಂಡಾಳ.
ಪಡ್ಕೊಂಡಾಳ.
ಪಡ್ಕೊಂಡಿರ್ತಕ್ಕಂಥ ಫಲ ಮಲಕಾರಿಸಿದ್ದ ಕೊಂತಿ ಕುಮಾರ ತಿಳ್ಕೊಂಡು ಜಗತ್ತದಾಗ ಜಗತ್ತ ಜಗತ್ತದಾಗ ಜಯರಾಗಬೇಕಾದ್ರ ಅದು ಪ್ರಾರಬ್ಧದ ಕರ್ಮದ್ರಿ ಮಹಾರಾಜರ.
ಹೌದು ಹೌದು.
ಏನೇನೂ ಮಾಡ್ಲಾಕ ಸಾಧ್ಯನೇ ಇಲ್ಲ.
ಅಲ್ಲೇನೋ ಸಂಬಂಧ ಇಲ್ಲ ಪ್ರಯತ್ನದ್ದು,
ಇದು ಏನದತ್ತ ಕೇಳಿದ್ರೆ ನಿಮಿತ್ತಕ್ಕದ ಇದು ಪ್ರಯತ್ನ ನಾವು ಏನು ಮಾಡೋದು, ನಿಮಿತ್ತಕ್ಕಾಗಿ ಮಾಡೋದದ.
ನಿಮಿತ್ತ ಅದು. ಹಾ, ತಪ್ತದ.
ಈಗ ಒಬ್ಬನಿಗೆ ಆರಾಮ ತಪ್ತದ, ಆರಾಮ ತಪ್ತಂದ್ರೆ ಒಂದು ಆಂಬುಲೆನ್ಸ್ ಹಿಡಿತಾರ.
ಹೌದು ಹೌದು,
ಆಗಿಂದಾಗ ಆಂಬುಲೆನ್ಸ್ ತರಿಸಿ ಪ್ರಯತ್ನ ಮಾಡಿ ಅವನು ತಗೊಂಡು ಒಯ್ದು ದವಾಖಾನೆಗೆ ಅಡ್ಮಿಟ್ ಮಾಡ್ತಾರ.
ಮಾಡಿ ಮಾಡಿ ಸಲಾನ್ ಹಚ್ಚಿ.
ಡಾಕ್ಟರ್ನು ರಗಡ ಪ್ರಯತ್ನ ಮಾಡ್ತಾನ.
ಹೌದು,
ಪ್ರಯತ್ನ ಮಾಡಿದ್ರೆ ಕೆಲಸ ಆಗ್ಲಿಕ್ಕೆ ಅದು ಪ್ರಾರಬ್ಧ ಆಟಿತ್ರಿ, ಏನೋ ಮಾಡಕ.
ಹಾ, ಏನು ಮಾಡಕ್ಕಾಗಲ್ರಿ,
ರಗಡ ಪ್ರಯತ್ನ ಮಾಡಿದ್ರೆ ಉಳಿಸ್ಬೇಕಲ್ಲ,
ಅವನ ಹಣೆ ಬರ ಆಟಿತ್ರಿ.
ಉಳಿಸಲಾಕ ಸಾಧ್ಯ ಇಲ್ಲ. ಪ್ರಾರಬ್ಧ ಬರೆದಿದ್ದು ತಪ್ಪಲಾಕ ಸಾಧ್ಯನೇ ಇಲ್ಲ.
ಹಾ ಹಾ, ಸಾಧ್ಯ ಇಲ್ಲ.
ಒಬ್ಬ
ಹಾ,
ಯಮ ಬಂದತ್ ಒಂದ್ಸಲ.
ಯಮ ಎದಕ್ರಿಪ್ಪ?
ಯಮ ಕ್ವಾಣ ಹಗ್ಗ ತಗೊಂಡ ಒಬ್ಬನ ಒಯ್ಲಾಕ ಬಂದ.
ಹಾ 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 ಹಾ,
ಅವನ ಆವಿಷ್ಯ ಅಟ್ಟ ಬರ್ದಿತ್ತ.
ಯಮಲೋಕಕ್ಕೆ ಒಯ್ಲಕ್ ಬಂದ
ಯಮಲೋಕಕ್ಕೆ ಒಯ್ಲಾಕ ಯಮ ಬಂದ.
ಬಂದ
ಇವ ಬರುದ್ರಾಗ ತಿಳ್ಕೊಂಡ, ನನ್ನೇ ಒಯ್ಲಾಕ ಬಂದ ನಂದಿವ,
ಯಾನತ್ತ ಬತ್ ನಂದೇ ಪಾಳೆ ಅಂತ ಹೇಳಿ.
ನನ್ನೇ ಒಯ್ಲಾಕ ಬಂದನ ತಿಳ್ಕೊಂಡ ಯಮಗ ಗಂಧ, ಬರ್ರಿಯಪ್ಪ ಯಮರಾಜರ ಬರ್ರಿ ಬರ್ರಿ ಅಂದವ.
ಹಾ, ಬರ್ರಿಯಪ್ಪ ಬರ್ರಿ.
ಬರ್ರಿ ಅಂದ ಕೂಡಲೇ ಅವಾಗ ಯಮ ಅಂದ, ನಾನು ನೋಡಿದ್ರೆ ಎಲ್ಲರೂ ಗದ್ದ ಗದ್ದ ನಡಗ್ತಾರ, ಈ ಮಗ ನನ್ನ ಒದರ್ಲಾತಲ್ಲ ಅಂದವ.
ಇವ ಎಷ್ಟು ಹುರುಪ ಏನಲ್ಲ. ಹಾ,
ಯಾಕೋ ಬಾಯಿ ತತ್ತ ಕೇಳ್ದ.
ಹೌದು,
ಯಪ್ಪ ಭಾಳ ಬಂದಿರಿ ನಮ್ಮ ಮನೆಗೆ, ನಾನು ಒಯ್ಯವ್ರು ಅದಿರಿ, ಕರೆ ಒಯ್ಯಾಕತ್ರಿ, ಒಂದು ಚರಿಗೆ ಹಾಲು ಕುಡಿದು ನಾನು ತಗೊಂಡು ಹೋಗ್ರಿ ಅಂದ
ಹಾ ಹಾ, ಹೋಯಕತ್ರಿ. ಹಾ ಹಾ ಹಾ, ಯಮರಾಜಾಗ.
ಯಮರಾಜಗ.
ಹಾ ಹಾ,
ಅವಾಗ ಯಮ ಅಂದ, ನಾನು ನೋಡಿದ್ರೆ ಎಲ್ಲರೂ ಗದ ಗದ ನಡಗ್ತಾರ, ಇವ ಹಾಲು ಕೊಡ್ತಾನಂದ್ರೆ ಇವ ಅಂತ ಇದ್ದಿರ್ಬೇಕ, ಆದ್ರಾಯ್ತು ನಾ ಹಾಲು ಕುಡಿಬೇಕಂತ ತಿಳ್ಕೊಂಡ ನಾ ಹಾಲು ಕುಡಿತೀನಿ ತಗೊಂಡ್ ಬಾ ಹಾಲು ಅಂದವ.
ನನಗೆ ಹಾಲು ಕುಡಿಸ್ಲಕತ್ನಲ್ಲೋಪ. ಹೌದು ಹೌದು, ಪ್ರಯತ್ನ ಬಿದ್ದು
ಇವ ಪ್ರಯತ್ನಕ್ಕೆ ಬಿದ್ರಿ. ಪ್ರಯತ್ನಕ್ಕೆ ಬಿದ್ದು ಆ ಹಾಲಿನ ಚರಿಗ ಒಂದು ನಾಲ್ಕೈದು ನಿದ್ದೆ ಗುಳಿಗೆ ಹಾಕಿದ್ರಿ ಇವ ಯಮಗ.
ಯಮಗ. ಹಾ ಹಾ ಹಾ,
ಇಂಥವ್ರು ಪ್ರಯತ್ನದವ್ರು ಇವ್ರು ಏನಾರ ಮಾಡಿ ಕೆಲಸವ್ರು.
ಹ್ಞೂ ಕೆಲ್ಸವ್ರು.
ಪ್ರಯತ್ನ ಮಾಡಿ ಹಾಲಿನ ಚರಿಗ ಒಂದು ನಾಲ್ಕೈದು ನಿದ್ದೆ ಗುಳಿಗೆ ಹಾಕಿ ಒಯ್ದು ಯಮನ ಕೈಯಾಗ ಕೊಟ್ಟ.
ಹಾ, ಹಾಕಿ ಹಾಲ
ಹಾಲು ಕೊಟ್ಟ, ಗ್ಲಾಸ್ ಎತ್ತಿ ಯಮ ಹಾಲು ಕುಡ್ಲಕ್ ಚಲೋ ಮಾಡ್ದ.
ಕುಡ್ದರಿ ಯಮ.
ಹೆಂಗಂಗ ಹಾಲು ಕುಡಿತ ನೋಡ, ಹಂಗಂಗ ಯಮಗ ನಿದ್ದೆ ಚಲೋ ಆಯ್ತು.
ಹಂಗ. ಹೌದು ಹೌದು
ನಿದ್ದೆ ಹತ್ತಿ ಯಮ ಮನ್ಕೊಂಡ.
ಹೌದು,
ಯಮನ ಕಿಶೆದಾಗ ಲಿಸ್ಟ್ ಇತ್ತು, ಲಿಸ್ಟ್ ಕೈಯಾಗ ತಕ್ಕೊಂಡ ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ಲಿಸ್ಟ್ ತಕ್ಕೊಂಡ ಮ್ಯಾಲ ಫಸ್ಟ್ಗೆ ಇವನ ಹೆಸರೇ ಬರ್ದಿತ್ರಿ.
ಪ್ರಯತ್ನ ಮಾಡಿ ತಕ್ಕೊಂಡ. ಹಾ
ಅದಕ್ಕೆ ಈ ಸದ್ಯ ಇವನ್ನೇ ಒಯ್ಬೇಕಂತ ತಿಳ್ಕೊಂಡು ಹೆಸರು ಬರ್ದಿತ್ತು.
ಹಾ ಹಾ,
ಇವ ಪ್ರಯತ್ನ ಮಾಡ್ದ. ಅದನ್ನೊಂದು ಶೀಸ್ ಕಟ್ಟಿತ್ತು, ಶೀಸ್ ತಗೊಂಡು ಕೇಸಂದ್ರೆ ಅಳಕಿಸಿ ನೂರ ಒಂದು ಮಂದಿ ಬಡ್ಡಾಗಿ ಇವನ ಹೆಸರು ಬರ್ದ.
ಫುಲ್ ತಳಗ.
ಇನ್ನ ನೂರು ಮಂದಿ ಆಗಿಂದ ನನಗೆ ಬಲಿ ಬರ್ಲಿವ ಯಮ ತಿಳ್ಕೊಂಡು ಪ್ರಯತ್ನ ಮಾಡಿ ಬಡ್ಡಾಗಿ ಹೆಸರು ಬರದ್ ಮ್ಯಾಲಿಂದ ಅಳಕಿಸದ.
ಹಾ ಹಾ ಹಾ,
ಮುಂದೆ ಒಂದು ತಾಸು ದೇಡ್ ತಾಸಿನ ಮ್ಯಾಲ ಯಮ ನಿದ್ದೆ ಆಯ್ತು, ಎದ್ರಿ.
ಎದ್ದ ಯಾನತ್ತಾನ.
ಎದ್ದ ಯಮ ಆತನ ಆನಂದ ಪರಮಾನಂದಂದವ.
ಹಾ ಹಾ ಹಾ,
ಇಂಥ ನಿದ್ದೆವನ್ನು ನನ್ನ ಜೀವನದಾಗ ಮಾಡಿದ್ದಿಲ್ಲ, ಎಂಥ ನಿದ್ದೆ ಮಾಡಿಸಿದೋ ಪುಣ್ಯಾತ್ಮ.
ಮಾಡಿದ್ದಿಲ್ಲ. ಹೌದು,
ಕಿಶೇದಾನ ಲಿಸ್ಟ್ ತಗೊಂಡು ಯಮ ಆತಾನ, ನನಗೆ ಎಂಥ ನಿದ್ದೆ ಮಾಡಿಸಿದೋ ಪುಣ್ಯಾತ್ಮ, ಮೊದಲಿಗೆ ನಿನ್ನ ಹೆಸರೇ ಬರೆದಿತ್ತು, ನಿನ್ನೆ ಒಯ್ಬೇಕಂತೇಳಿ ನಿನ್ನ ಮನೆಗೆ ಬಂದಿದ್ದೆಪ್ಪ, ಇನ್ನು ಮ್ಯಾಲಿಂದ ಲೆಕ್ಕ ಚಾಲೂ ಮಾಡಿದ್ರು ತೆಳಗಿಂದ ಲೆಕ್ಕ ಚಾಲೂ ಮಾಡ್ತೀನಿ ಅಂದ
ಯಾನಂದರಿ. ಹೌದು, ಬರ್ದದ. ಹಾ, ಹೌದು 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 ಹೌದು, ಯಮ. ಏ
ಮಹಾರಾಜ.
ಪ್ರಯತ್ನ ಮಾಡಿದ್ವು ಮಹಾರಾಜ, ಉಳಿಬೇಕಾಗಿತ್ತಲ್ಲ.
ತೆಳಗಿನ ಲಿಸ್ಟ್ ಆಗತ್ತೇಳಿ ಪ್ರಯತ್ನ ಮಾಡಿರಿಪ್ಪ,
ಕೆಲಸ ಕೊಡುದಿಲ್ಲ.
ಕೊಡುದಿಲ್ಲ.
ಬಹಳ ಮಜಾದ ವಿಷಯದೊಳಗೆ ಸುಮ್ಮ ನಾವು ದೊಡ್ಡವರದೀವು ಹೆಂಗಾರ ಅಂಶದಣ್ಣ ಅಂತ ತೀರಾ ನೀಟಾಗ್ಯಾನ.
ಹೌದು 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 ಹೌದು.
ಅಂಶದಣ್ಣ ಬಹಳ ನೀಟಾಗಿ ನಾ ಯಾನ್ರ ಮಾತಾಡೋದು ಸಿಕ್ಕಿಲ್ಲ ತರ ಹಂಗೆ ಅವ.
ಹಾ
ಹಾ ಹಾ ಹಾ ಹಾ ಚಶ್ಮಾ ಕಳೆದಿತ್ತು.
ಸಾವಕಾಶ ಸೇರಿ.
ಹಾ ಯಾಕಂತ ಕೇಳಿದ್ರೆ ಪ್ರಾರಬ್ಧ ಅನ್ನೋದು ಜಗತ್ತದಾಗ ಬಹಳ ದೊಡ್ಡದದ.
ಹೌದು ಹೌದು. ಹಾ ಹೌದು ಹೌದು.
ಪ್ರಾರಬ್ಧ ಮುಂದೆ ಯಾವಾದ ಕೆಲಸ ನಡೀದಿಲ್ಲ.
ನಡೀದಿಲ್ಲ. ಹೌದು.
ಪ್ರಯತ್ನನೇ ಇತ್ತಂತ ತಿಳ್ಕೋರಿ.
ಹಾ
ಈಗ ನಿನ್ನ ಮನ್ಯಾಗ ಮಕ್ಕಳು ಎಸದಾವ?
ಮೂರು ಮಂದಿ ಆರ್ರಿ.
ಮೂರು ಮಂದಿ ಅದಾರ.
ಹಾ
ನೀ ಆ ಮೂರು ಮಂದಿ ಮಕ್ಕಳು ಹಡಿಬೇಕಾದ್ರೆ ಹೆಂಗೆ ಹಡದಿ? ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ಮಕ್ಕಳು ಹಡದಿದಿ.
ಪ್ರಯತ್ನ ಮಾಡಿ ಹಾಡ್ದೇವ್ರಿ. ಹೌದು ಹೌದು.
ಅದ್ರಾಗ ಒಂದು ಮಗ ನಿಂದು ಕುಂಟದ, ಕುಂಟದಿಲ್ಲ.
ಕುಂಟದ. ಹೌದು.
ಆ ಕುಂಟ ಮಗನ ಏನಾರ ಇಬ್ರು ಗಂಡ ಹೆಂಡತಿ ತಿಕ್ಕಿ ತಿಕ್ಕಿ ಕಾಲು ಸೀದಾ ಮಾಡ್ಬೇಕಾಗಿತ್ತು.
ಹಾ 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 ಮಾಡ್ಬೇಕಾಗಿತ್ರಿ. ಅದು ಮಾಡಿದೇವ್ರಿ, ರಗಡೆ ಪ್ರಯತ್ನ ಮಾಡಿ ಶುದ್ಧ ಆಗ್ಲಿಲ್ರಿ ಅದು.
ಹಾ ಯಾಕಾಗಲಿಲ್ಲ?
ಅದು ಏನು ಪ್ರಾರಬ್ಧ ಬರ್ದತ್ ಹಂಗ.
ಅದರ ಪ್ರಾರಬ್ಧ ಹಂಗದ.
ಹೌದು ಹೌದು.
ಪ್ರಾರಬ್ಧದ ಮುಂದೆ ಯಾವುದು ನಡೀದಿಲ್ಲ.
ಹಾ ಇಲ್ಲ.
ಯಾಕಂತ ಕೇಳಿದ್ರೆ ತಾವೆಲ್ಲರೂ ಒಳ್ಳೆ ತಿಳುವಳಿಕೆಯವರದಿರಿ.
ಹಾ ಹೌದು.
ಇಲ್ಲೆಲ್ಲ ನನ್ನ ತಾಯಿ ಬಳಗ ಕುಡಿಯದ ಯವ್ವ, ನಿಮಗೊಂದು ಮಾತನ್ನು ಹೇಳೋದಿನ ಜೀವನದೊಳಗೆ ತಮಗೆಲ್ಲರಿಗೆ ನೆನಪಿರ್ಬೇಕ.
ಕೂಡ್ಯದ. ಹಾ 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 ಎಂಥ ಮಾತ್ರೆ ಅದು?
ನಮ್ಮ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ನಮ್ಮ ಗುರು ಸುನ್ಯಾಳ ಹನುಮಂತಗೌಡರು ಹೆಣ್ಣು ಮಕ್ಕಳ ಮೇಲೆ ಒಂದು ಮಾತನ್ನು ಹೇಳ್ಯಾರ.
ತಾಲೂಕ. ಏನಂತ ಹೇಳ್ಯಾರಪ್ಪ?
ಹೆಂಗೆ ಹೇಳ್ಯಾರ ಅಂತ ಕೇಳಿದ್ರೆ, ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ ಗರತಾಗಿರು ನೀ ಮನಿ ಒಳಗ, ತಲೆ ತುಂಬ ಹೊರಬೇಕ ಸೆರಗ ಬಾಗಿ ನಡಿರಿ ಭಾವ ಮೈದುನಗ, ಹಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡಿರಿ ಹುಚ್ಚ ಗಂಡಗ, ಕೆಟ್ಟ ಕರ್ಮ ತುಳಿರಿ ಕಾಲಾಗ ಧರ್ಮದ ಬುಟ್ಟಿ ಹಿಡಿರಿ ಬಗಲಾಗ, ಮುಕ್ತಿ ಹೂವ ಮುಗುದುರು ಬೀಗ ಹಚ್ಚಿ ಜಂಡ ಮೆರಿರಿ ಜಗದಾಗ, ತವರೂರ ಅಂಗಳದಾಗ ಆಡಿದೆ ಅಣ್ಣನ ಹೆಗಲ ಮ್ಯಾಗ, ತಾಯಿ ತಂದೆ ತೀರಿದ ಮ್ಯಾಗ ಮುಣುಗಿದೆ ನನ್ನವ್ವ ಕಣ್ಣೀರ ಒಳಗ ಅಂತ ಮಾತು ಹೇಳ್ಯಾರ.
ಹಾ ನಿಮಗ. ಹೌದು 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 ಹೌದು. ಹಾ ಹಾ ಹೌದು ಹೌದು.
ಇದೇ ಮಾತ ಯಾಕೆ ಹೇಳ್ಯಾರ?
ಈ ಮಾತೆ ಯಾಕೆ ಹೇಳ್ಯಾರಪ್ಪ?
ಈ ಕೆರೂರು ಗ್ರಾಮದೊಳಗ ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸಿಕೊಂಡು ಅಣ್ಣ ಅಂಬಾಗಲಂಡೆ ಚಾಟ ಆಡ್ತಿದ್ದ.
ಹಾ ಹಾ ಕುಂದರ್ಸಿಕೊಂಡು. ಹೌದು ಹೌದು.
ಪುಣ್ಯಾತ್ಮರ, ನಿಮಗೆಲ್ಲರಿಗೆ ಗಣಮಕ್ಕಳಿಗೆ ಹೇಳೋದು ಈ ಮಾತ.
ಹಾ ಹಾ
ನಿಮ್ಮ ಅಕ್ಕ ತಂಗಿಯರ ಸಣ್ಣವರಿದ್ದಾಗ ಸಣ್ಣ ತಂಗಿನ ಹೆಗಲ ಮೇಲೆ ಕುಂದರ್ಸಿಕೊಂಡು ಅಣ್ಣ ಅಂಬಗಲಂಡೆ ಚಾಟ ಆಡ್ತಿದ್ದ.
ಸಣ್ಣವರಿದ್ದಾಗ ಹಾ ಹೌದು.
ಏನ್ ಹತ್ತಿದ್ದ ಅಣ್ಣ ಅಂತ ಕೇಳಿದ್ರೆ, ನನ್ನ ತಂಗಿನ ನಾ ಎಂತ ಗ್ರಾಮಕ್ಕೆ ಮಾಡಿಕೊಡ್ಬೇಕಪ್ಪ ಅಂತ ಕೇಳಿದ್ರೆ, ವಿಜಯಪುರ ಅಂತ ಶಾರ ಪಟ್ಟಣ ಇರ್ಬೇಕ, ಬೆಳಗಾವದಂತ ಶಾರ ಪಟ್ಟಣ ಇರ್ಬೇಕ, ನನ್ನ ತಂಗಿ ಗಂಡ ಗುಣದಾಗಿ ಶ್ರೀರಾಮಚಂದ್ರ ಇದ್ದಂಗ ಇರ್ಬೇಕ, ಅಂತ ಮನೆತನಕ್ಕೆ ನನ್ನ ತಂಗಿನ ಮಾಡಿ ಕೊಡ್ಬೇಕಂತ ತಿಳ್ಕೊಂಡು ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಣ್ಣ ಅಂಬಗಲಂಡ ಚಾಟ ಆಡ್ತಿದ್ದ.
ಏನತ್ತಿದ್ದರಿಪ್ಪ? ಹೌದು. ಹಾ ಇರಬೇಕ. ಹೌದು. ಆಟ ಆಡ್ತಿದ್ದ.
ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದು ವಯಸ್ಸು ತುಂಬಿ ಬಂದ ಬಳಿಕ ಪುಣ್ಯಾತ್ಮರೇ, ನಿಮ್ಮ ಅಕ್ಕ ತಂಗಿಯರು ನೀವು ಬೇರೆ ಊರಿಗೆ ಮಾಡಿ ಕೊಡ್ತೀರಿ.
ಹಾ ಕೊಡ್ತೀರಿ.
ಕೆಲವೊಂದು ಕಾಲ ಕೆಲವೊಂದು ದಿವಸ ಗತಿಸಿದ ನಂತರ ಆ ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ತೀರ್ಕೋತಾರ.
ಹೌದು ಹೌದು.
ತಾಯಿ ತಂದೆ ತೀರ್ಕೊಂಡು ಬಳಿಕನು ಗಂಡನ ಮನೆ ಒಳಗ ಹಾಲ ಸಕ್ಕರೆ ತುಪ್ಪನೇ ಊಟ ಮಾಡ್ಲಿ ಕರೆ, ತವ್ರ ಮನೆ ಒಳಗ ಖಾರ ರೊಟ್ಟಿನೇ ಉಳ್ಳಿ ಕರೆ, ಹೆಣ್ಣು ಮಕ್ಕಳಿಗೆ ಬೇಕಾದಂತ ಗಂಡನ ಮನ್ಯಾಗ ಸಿರಿ ಇದ್ರು ತವರ ಮನೆ ಮೇಲೆ ಹೆಣ್ಣಿನ ಕಳ್ಳ ಇರತ್ತದ.
ಹಾ ಮಾಡ್ಲಿ. ಹೌದು ಹೌದು.
ಅವಾಗ ಹೆಣ್ಣು ಮಗಳ ಗಂಡನ ಮನೆ ಒಳಗೆ ಕೂತು ವಿಚಾರ ಮಾಡ್ತಾಳ, ಈ ಕೆರೂರು ಗ್ರಾಮದೊಳಗೆ ಅಮೋಘಸಿದ್ಧ ಮುತ್ಯನ ಜಾತ್ರೆ ಅದ.
ಹಾ ಏನತ್ರಿ? ಜಾತ್ರೆದ.
ಈ ಜಾತ್ರೆಗೆ ನನ್ನ ತಾಯಿ ಸತ್ರ ಏನಾಯ್ತು, ನನ್ನ ತಂದೆ ಸತ್ರ ಏನಾಯ್ತು, ನನ್ನ ಅಣ್ಣದಾನ, ನನ್ನ ತಮ್ಮದಾನ, ಅಣ್ಣನ ಮಕ್ಕಳದಾವ, ತಮ್ಮನ ಮಕ್ಕಳದಾವ, ಅವ್ರ ಜಾತ್ರೆಗೆ ಕರೆದ್ರೆ ಕರೀಲಿ, ಕರೀಲಿಕ್ಕೆ ಬಿಡ್ಲಿ, ನಾನೇ ಹೋಗ್ಬೇಕು ಅಂಶದ ಮುತ್ಯನ ಜಾತ್ರೆಗೆ ತಿಳ್ಕೊಂಡು ಪುಣ್ಯಾತ್ಮರಿ ನಿಮ್ಮ ಅಕ್ಕ ತಂಗಿಯರು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತ್ರಂದ್ರ ಅವ್ರಿಗೆ ಯಾರೂ ಬೆಳ್ಳಿ ಕೊಡಬೇಡ್ರಿ, ಬಂಗಾರ ಕೊಡಬೇಡ್ರಿ, ರೊಕ್ಕ ರೂಪಾಯಿ ನಿಮ್ಮ ಅಕ್ಕ ತಂಗಿಯರಿಗೆ ದಯಮಾಡಿ ಪುಣ್ಯಾತ್ಮರಿ ನೀವು ಯಾರೂ ಕೊಡ್ಲಿಕ್ಕೆ ಹೋಗ್ಬೇಡ್ರಿ.
ಹೌದು. ಹೌದು. ಬಿಡ್ಲಿ, ಹೌದು ಹೌದು. ಕೊಡಬ್ಯಾಡ್ರಿ, ಕೊಡಬ್ಯಾಡ್ರಿ. ಹಾ ಹಾ
ತಾಯಿ ತಂದೆನ ಕಳ್ಕೊಂಡ ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನೆ ಬಾಗಿಲಿಗೆ ನಿಂತ್ರಂದ್ರ ಅವ್ರನ್ನ ಪರದೇಶಿ ಮಾಡ್ಲಾರ್ದೆ ಒಂದು ಸರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಗಿಲ ಒಳಗೆ ಕರ್ಕೊಂಡ್ರಿ ಅಂದ್ರ ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗತೈತಿ ಅಂತ ಮಾತು.
ಹೌದು. ಮಿತ್ರ. ಹೌದು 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 ಹೌದು.
ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಯಾರಿಗೆ ಅರ್ಥ ಆತ್ರಿಪ್ಪ ಇದು?
ಯಾರು ತಾಯಿ ತಂದೆನ ಕಳ್ಕೊಂಡು ಅಣ್ಣನ ಮನೆಯ ಬಾಗಿಲಿಗೆ ತಮ್ಮನ ಮನೆಯ ಬಾಗಿಲಿಗೆ ಹೋಗಿ ನಿಂತಕ್ಕರ ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು ಯಾರಿಗೆ ನಿಂದೆದ ಮಾತು ಮಾತಾಡ್ತಾರ ನೋಡ, ಅವ್ರಿಗೆ ಅಷ್ಟೇ ಅರ್ಥ ಆಗ್ತೈತಿ.
ಹಾ
ಉಳ್ದಾನವ್ರಿಗೆ ಕಷ್ಟ ಅರ್ಥ ಆಗೋದಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಅರ್ಥ ಆಗಂಗಿಲ್ರಿಪ್ಪ. ಹೌದು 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 ಹೌದು. ನೋಡ್ರಲ್ಲಿ ನೋಡ್ರಿ ಅಲ್ಲಿ ಕಣ್ಣ ನೀರು ಹೆಂಗ ಹಾಕ್ತಾರ.
ಮಹಾರಾಜರ ಬಾಬಾರ ಅಲ್ಲಿ ಅವಾಗಳು ನೋಡಿ ಹಿಂಗೆ ಹೇಳಿ ಮಾಡ್ರಿ,
ಇಲ್ಲಿ ಅಪ್ಪಗಳು ಹಾಕ್ತಾರ ನೋಡ್ರಿ ಇಲ್ಲಿ.
ಏನ್ರ ಮಾಡಿ ಪ್ರಯತ್ನ ಮಾಡ್ರಿ, ಪ್ರಯತ್ನ ಮಾಡಿ ಜನರಿಗೆ ಮನಸ್ಸಿಗೆ ಆನಂದ ಮಾಡಿ ಮನ ಮುಟ್ಟುವಂಗ ಕೆಲಸ ನಾವು ನೀವು ಮಾಡೋದದ.
ಮಾಡ್ರಿ. ಹಾ ಹಾ ಮಾಡಿ ಮಾಡ್ರಿ, ಪ್ರಯತ್ನ ಮಾಡ್ರಿ ಹಂಗ.
ಪ್ರಯತ್ನ ಮಾಡಿ ಕೆಲಸ ಮಾಡ್ರಿ.
ಹಾ ಹಾ ಹೌದು
ನಿಮಗೇನು ಪ್ರಯತ್ನ ಮಾಡಿ ಕೆಲಸ ಮಾಡಕ್ಕೆ ನಾವು ಬ್ಯಾಡ ಅನ್ನೋದಿಲ್ಲ.
ಹೌದು ಹೌದು.
ಖರೆ ಸಣ್ಣ ಹುಡುಗದಾನ ಹಿಂಗೆ ತಿಳಿದು ಯಾನಾರ ಮಾಡಿ ದಬ್ಬಳಿಕೆ ಮಾಡಿ ಮ್ಯಾಲ ನನಗೆ ನೀವು ಬರಬೇಡ್ರಿ.
ಹಾ ಹುಚ್ಚಿಗೆ ಕೆಡಬೇಡ್ರಿ.
ಹಾ, ಅರೋಚಿತನ ಆ ಲೆಕ್ಕಕ್ಕೆ ಕೆಡಲಕ್ಕೆ ಹೋಗ್ಬೇಡ್ರಿ.
ತಿದ್ರಿನಾ?
ಯಾಕಂತ ಕೇಳಿದ್ರ ಅಂಶದಣ್ಣಂದ
ಹಾ ಆನಂದ
ಬಬ್ಬರ್ವಾನಂತ ಹೇಳಿದ್ರ ಧಮಕಿ ಹಾಕಿದ್ರ ನಾವೇನ್ರಿ ಅನ್ಸುತ್ತೇವ ತಿಳ್ಕೊಂಡಿದ್ದೇನೆ, ಹಿಂಗೇನ್ ತಿಳ್ಕೊಬೇಡ.
ಹೇಳಿದ್ರ
ನಿಂದ ಯಾನದು ಇಟ್ಟು ಗಾಡಿ ಹೊಡಿ ಅಂದ್ರ, ನಿಂದ ಯಾನದ ನೋಡಿ ಇಟ್ಟು ಗಾಡಿ ಹೊಡಿ ಅಂದ್ರ ನಾ ಹೆಂಗ ಹೊಡಿಲಾತೀನಿ ಗಾಡಿ ಅಂತ ಕೇಳಿದ್ರ, ಕುಂಬಾರ ಬಜಾರ್ದಾಗ ನಿಂತ ಗಡಿಗೆ ಮಾರ್ತಾನ,
ಹಾ ಹಾ ಬರ್ಲಿ ಬೆಚ್ಚಿ. ಹೆಂಗ್ ಹೊಡ್ಲಾಕತ್ತೀರಿ? ಹಾ ಹಾ ಮಾರ್ತಾನ್ರಿ, ಬಾಜಾರ್ದಾಗೆ ಮಾರ್ಬೇಕಾಕದ್ರಿ ಗಡಿಗೆ.
ಮತ್ ಮ್ಯಾಳಿ ಮೇಲೆ ಮಾರ್ತಾನ, ಬಜಾರ್ದಾಗ ಮಾರವ.
ಹೌದು ಹೌದು.
ಕುಂಬಾರ ಗಡಿಗೆ ಮಾರ್ತಾನ, ಕೈಯಾಗ ಗಡಿಗೆ ಹಿಡ್ದ ಗಡಿಗೆಗೆ ಕುಂಬಾರ ಬಾರಸ್ತಾನ.
ಹಾ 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 ಖಣ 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 ಅಂತ ಬಾರಿಸ್ತಾನ.
ಕುಂಬಾರ ಗಡಿಗೆಗೆ ಬಾರ್ಸಾಕತ್ತಂದ್ರ ಗಡಿಗೆ ಕಣ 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 ಅಂತ ಹೊಡಿತದ.
ಹೌದು,
ಹೋಗಿ ನಾವು ನೀವು ಅದ್ರ ರೇಟ್ ಖರೀದಿ ಮಾಡಿ ತಗೋತೀವು.
ತಗೋತೇವು
ಕುಂಬಾರನ ಗಡಿಗೆ ಜೇರ್ ಕರ್ತ ನಮ್ಮ ಕೈಯಾಗ ಸಿಕ್ಕತಂದ್ರ, ನಮ್ಮ ಕೈಯಾಗ ಗಡಿಗೆ ಸಿಕ್ತಾರ ಒಂದೇ ಏಟಿಗೆ ಹದಿನಾರು ತುಣುಕು ಮಾಡಿ ಒಗಿತೀವಿ ಅದನ್ನ ಗಡಿಗೆ ಹದಿನಾರು ತುಣುಕು ಮಾಡಿ.
ಗಡಿಗೆ. ಹೆಂಗ್ ನುಡಿತೈತ್ರಿ ಅದು? ಹೌದು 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 ಹೌದು.
ಹಂಗ ಇಂದ ನಾ ಮಗ ಆಗಿ ನಿನ್ನ ರುಂಡ ಕಡಿತೀನಿ ಅಂದ್ರು ಹೆಂಗ ಕುಂಬಾರ ಗಡಿಗೆ ಮ್ಯಾಲ ಪ್ರೇಮ ಇಟ್ಟು ಹೊಡೆದ ನೋಡ, ಹಂಗ ನಿಮ್ಮ ಮ್ಯಾಲ ಪ್ರೇಮ ಇಟ್ಟು ರುಂಡ ಕಡಿತೀನಿ ಅಂದ್ರೆ ನಿಮ್ಮ ತಲೆಯಾಗಿದ್ದು ಪಕ್ಕ ಇರ್ಲಿ.
ಹಂಗ ಹಾ ಹಾ ಹೌದು
ಆ ಪ್ರೇಮ ಇಲ್ಲಾರ್ದೆ ನಾ ಹೊಡಿಲಕ್ ನಿಂತೆ ಅಂದ್ರೆ ಹೆಂಗ ನಮ್ಮ ಕೈಯ ಸಿಕ್ಕ ಗಡಿಗೆ ಹದಿನಾರು ತುಣುಕು ಆಗ್ತದ ನೋಡ.
ಆಗ್ತದ.
ಹಂಗ ಇವತ್ತ ನಿಮ್ಮ
ಹಾ
ಹ್ಮ್
ಹೌದು
ಅಂಶದಂಡ ಮಾತಾಡವ, ಮಹಾರಾಜರು ಮಾತಾಡೋರು, ನಮ್ಮ ಅಣ್ಣಪ್ಪ ಗೌಡ್ರು ಮಾತಾಡೋರು, ಇವರು ಮೂರು ಮಂದಿ ಅಲ್ಲದೆ ಮತ್ತೆ ಬಿಳಿಯಾಣ ಸಿದ್ಧ ಎತ್ತಿ ಜವಳ ಕೊಟ್ಟು ಮಾತು ಹೇಳವ.
ಹೌದು, ಮಾತಾಡೋರು ಮೊಳಕಾಲ ಹಚ್ಚಿ. ಹೌದು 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 ಹೌದು, ಅವ್ರ ಪ್ರಯತ್ನದವ್ರು ಅದಾರ್ರಿ.
ನೋಡ್ರಿ, ನಾವ್ ಒಬ್ಬ ಮಾತಾಡವ, ಪ್ರಯತ್ನ ಮಾಡಿ ಇವ್ರು ಮೂರು ಮಂದಿ ಮಾತಾಡೋರು.
ಹೌದು,
ನೀವು ಬೇಕಾದ ಆಟ ಪ್ರಯತ್ನ ಮಾಡಿ ಮಾತಾಡ್ರಿ, ಏನೇ ಪ್ರಯತ್ನ ಮಾಡಿ ಉತ್ನಾಳ ಹುಡುಗ ನೀವು ಕೆಡಬೇಕಂತಂದ್ರೆ ನಿಮ್ಮ ಕೆಲಸ ಆಗುವುದು.
ಮಾತಾಡ್ರಿ, ಆಗುವುದಿಲ್ಲ.
ಅದು ಪ್ರಾರಬ್ಧದಾಗ ನನಗೆ ಬೀಳುದು ಬತ್ತಂದ್ರೆ ನಾ ಏನೇ ಮಾಡಿದ್ರು ಇವತ್ತು ಈ ಊರಾಗ ನನ್ನ ಕೆಲಸ ಆಗುವುದಿಲ್ಲ.
ಹಾ ಹಾ, ತೆಪ್. ಹೌದು ಹೌದು, ಇರ್ಬೇಕದು ಪ್ರಾಬ ಪ್ರಾರಬ್ಧದಾಗ.
ಪ್ರಾರಬ್ಧದಾಗ ನಮ್ಮ ಹಣೆ ಬರ್ದಾಗ ಹಿಂಗೆ ಆಗ್ಬೇಕಂತ ಬರ್ದಿತ್ತಂದ್ರ ಅದು ಯಾರಿಂದನೂ ಅಳಗಿಸಾಡ್ಲಾಕ ಸಾಧ್ಯನೇ ಇಲ್ಲ ಅಂತೇಳಿ ಮಹಾತ್ಮರು ಹೇಳ್ತಾರೆ.
ಹೌದು, ಇಲ್ಲ ಹಾ
ನನ್ನ ಆತ್ಮೀಯ ಬಂಧುಗಳೇ, ಯಾಕಂತ ಕೇಳಿದ್ರೆ ಹಂಗೆ ಭಾಳ ಮಾತುಗಳನ್ನ ಆಗಬಾರ್ದ.
ಹೌದು, ಆಗಬಾರ್ದು. ಹೌದು, ಹಾ ಹಾ, ಅನುಭವದ.
ಯಾಕಂತ ಕೇಳಿದ್ರೆ ಪ್ರತಿ ಒಂದೊಂದು ಮಾತಿಗೂ ಅನುಭವದ. ನಮ್ಮ ಅಪ್ಪ ಅವ್ರು ಹೇಳಿದ್ರು ಒಂದು ಮಾತ, ಏನ್ ಹೇಳಿದ್ರ ಅಂತ ಕೇಳಿದ್ರ, ಪರಸು ಪೂರಾ ಹುಚ್ಚರಿ ಆಗ ಬೇಡ, ಶಾಣರಿ ಆಗ, ಅರೋಚಾಗಿ ನನ್ನ ಎದುರು ನನ್ನ ಮಗ ನಿಂದಿರಬಾರ್ದು ಅಂದ್ರೆ ಅವ್ರು.
ಏನ್ ಹೇಳಿದ್ರಿಪ್ಪ ಅಪ್ಪ ಅವರು? ಹಾ, ಹುಚ್ಚರಿ ಆಗು. ಹೌದು ಹೌದು, ಹೇಳುದು ಕರೆದ.
ಭಾಳ ಒಳ್ಳೆ ಮಾತದ.
ಹೇಳಿ ಇಂಥವು
ಬಾಬಾ ಮಾತಾಡೋ ಮಾತು ಹಂಗೆ ಅದು ಗೊತ್ತಲ್ಲ.
ಹೆಂಗೈತ್ರಿಪ್ಪ?
ಹಿಂಗ ಅಮಾವಾಸ್ಯದ ಮುತ್ತೇನಂತ ಜಾತ್ರೆ ಇತ್ತ.
ಹಾ.